ಸೊ ಅನುವಾದ ಅಂದ್ರೆ ಮತ್ತೊಂದು ನದಿಯ ನೀರನ್ನು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಇಲ್ಲಿಗೆ ತೊಗೊಂಬಂದು ನಮ್ಮ ನದಿಗಳಲ್ಲಿ ಸೇರಿಸೋದು, ನಮ್ಮ ನದಿಯ ನೀರನ್ನು ಒಯ್ದು ಮತ್ತೊಂದು ನದಿಗಳಲ್ಲಿ ಸೇರಿಸುವುದು. ಸೊ ಇದು ಪುಣ್ಯದ ಕೆಲಸವೇ ಅನ್ನುವಂಥದ್ದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕುಳಿತಂತರು ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಓದುಗ ಮಹಾಶಯರಿಗೆ ನನ್ನ ನಮಸ್ಕಾರಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಏನಂದರೆ, ಎರಡೂ ಪುಸ್ತಕಗಳು ಅನುವಾದಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳು ಇವತ್ತು ನಮ್ಮದು. ಆ ಕಾರಣದಿಂದಾಗಿ ವೇದಿಕೆ ಮೇಲೆ ಕುಳಿತಂಥ ಮೂರು ಮುಖ್ಯ ಲೇಖಕರು ಅನುವಾದದಲ್ಲಿ ಸಾಕಷ್ಟು ಶ್ರದ್ಧೆಯಿಂದ ಕನ್ನಡಕ್ಕೆ ಕೆಲಸ ಮಾಡಿದಂಥವರಾಗಿದ್ದಾರೆ. ಬಂಜಗೆರೆ ಜಯಪ್ರಕಾಶ್ ಅವರಾಗಿರ್ಬೋದು, ತೇಜಶ್ರೀ ಅವರಾಗಿರ್ಬೋದು, ಜಾನ ತೇಜಶ್ರೀ ಅವರು ಅಥವಾ ವಿಕ್ರಮ್ ವಿಸಾಜಿ, ಮೂವರು ಇದು ಮಾಡಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮತ್ತು ನಮಗೆ ಈ ದಿನದ ಪುಸ್ತಕದ ಲೇಖಕ ಅಶುತೋಷ್ ಭಾರದ್ವಾಜ್ ಬಂದಿದ್ದಾರೆ, ದೆಹಲಿಯಿಂದ ಬಂದಿದ್ದಾರೆ. ಅತ್ಯುತ್ತಮವಾದಂಥ ಒಂದು ಪುಸ್ತಕವನ್ನು ನಮಗೆ ಅನುವಾದ ಮಾಡೋದಕ್ಕೆ ಪರವಾನಗಿ ನೀಡಿದ್ದಾರೆ. ಸೊ ಅವರಿಗೆ ಮತ್ತು ಜರ್ಮನ್ ಇದನ್ನು ಟ್ರಾನ್ಸ್ಲೇಷನ್ ಮಾಡೋ ಸಲುವಾಗಿ ನಮಗೆ ಸಾಕಷ್ಟು ಆರ್ಥಿಕ ಸಹಾಯವನ್ನು ಮತ್ತು ಎಲ್ಲ ಒಂದು ಹಕ್ಕುಗಳನ್ನು ನಮ್ಗೆ ತಂದುಕೊಟ್ಟಂತಹ ಸೊ ಮಿಶಾಲ್ ಅವರಿದ್ದಾರೆ. ಸೊ ಅವ್ರಿಗೆ ಕೂಡ ನಾನು ಸ್ವಾಗತವನ್ನು ಬಯಸಿ, ಉಳಿದಂಥ ನಮ್ಮಿಬ್ಬರ ಮುಖ್ಯ ಅತಿಥಿ ಲೇಖಕರಾದಂಥ ಕಾರ್ತಿಕ್ ಮತ್ತು Harsha Raghuram ಇಲ್ಲಿ ನಾನು ಸ್ವಾಗತಿಸ್ತೀನಿ. ಏನಂತಂದರೆ, ಅನುವಾದ ಅಂದರೆ ಏನು ಅನ್ನುವಂಥ ಒಂದು ಪ್ರಶ್ನೆ ಇದು ಮಾಡಿದರೆ ಒಂದು ಸಣ್ಣ ಮೆಟಾಫರ್ ಯಾವಾಗಲೂ ಕೊಡ್ತಾ ಇರ್ತೀನಿ ನಾನು, ಅದನ್ನು ಇಲ್ಲೂ ಹೇಳಿಬಿಡ್ತೀನಿ. ಏನಂದರೆ, ನಮ್ಮ ಬಳ್ಳಾರಿ ಕಡೆಯಲ್ಲಿ ಕಾಶಿಗೆ ಹೋಗ್ಬೇಕಲ್ಲಕ್ಕೆ ಒಂದು ಪದ್ಧತಿಯನ್ನು ಅನುಸರಿಸ್ತಾರೆ. ಕಾಶಿಗೆ ಹೋಗಬೇಕು ಅಂತ ನಿಶ್ಚಯಿಸಿದ ತಕ್ಷಣ ಮೊದಲು ಹಂಪಿಗೆ ಹೋಗ್ತಾರೆ. ಆ ವಿರೂಪಾಕ್ಷನ ಸನ್ನಿಧಿಯಲ್ಲಿ ಒಂದು ಚೊಂಬು, ಅದು ರೈಲ್ ಚೊಂಬು ಅಂತಾರಲ್ಲ ತಿರುಗಂಟಂಬಿಗೆ, ಸೊ ಅದು ತುಂಬ ತುಂಗಭದ್ರಾ ನೀರು ತಗೊಂಡು ಕಾಶಿಗೆ ಹೋಗಿ ಕಾಶಿಯಲ್ಲಿ ಗಂಗಾ ನದಿಯಲ್ಲಿ ಆ ನೀರನ್ನು ಚೆಲ್ತಾರೆ, ಸೇರಿಸ್ಬಿಡ್ತಾರೆ. ಸೇರಿಸಿ ಅಲ್ಲಿಂದ ಗಂಗಾ ನೀರನ್ನು ತಗೊಂಬಂದು ಇಲ್ಲಿ ಮತ್ತೆ ವಾಪಸ್ಸಾದ್ಮೇಲೆ ಮತ್ತೆ ಪಂಪಾಕ್ಷೇತ್ರಕ್ಕೆ ಹೋಗ್ಬಿಟ್ಟು ಹಂಪಿಗೆ ಹೋಗಿ ತುಂಗಭದ್ರಾ ನದಿಯಲ್ಲಿ ಆ ನೀರನ್ನು ಕಲಿಸ್ತಾರೆ. ಇದು ಒಂದು ಪುಣ್ಯ ಕಾರ್ಯ ಅಂತ. ಸೊ ನನಗೆ ಅನುವಾದ ಅಂದರೆ ಇದೆ ಅನಿಸುತ್ತೆ. ಸೊ ಅನುವಾದ ಅಂದರೆ ಮತ್ತೊಂದು ನದಿಯ ನೀರನ್ನು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಇಲ್ಲಿಗೆ ತೊಗೊಂಬಂದು ನಮ್ಮ ನದಿಗಳಲ್ಲಿ ಸೇರಿಸೋದು, ನಮ್ಮ ನದಿಯ ನೀರನ್ನು ಒಯ್ದು ಮತ್ತೊಂದು ನದಿಗಳಲ್ಲಿ ಸೇರಿಸುವುದು. ಸೊ ಇದು ಪುಣ್ಯದ ಕೆಲಸವೇ ಅನ್ನುವಂಥದ್ದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಒಂದು ಅನುವಾದಕ್ಕಾಗಿ ನಾವು ಸಾಕಷ್ಟು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ Chanda Pustaka ದಿಂದ ತುಂಬ ಕೆಲಸ ಮಾಡ್ತಿದ್ದೀನಿ. ಇದುವರೆಗೂ ಸುಮಾ ಇಪ್ಪತ್ತಾರು ಅನುವಾದದ ಪುಸ್ತಕಗಳನ್ನು ಮಾಡಿದ್ದೀವಿ. ನಾವು ಇಪ್ಪತ್ತೊಂದು ವರ್ಷದಲ್ಲಿ ಮಾಡಿರೋದೇ ನಾವು ನೂರ ಆರು ಪುಸ್ತಕ, ಅದರಲ್ಲಿ ಇಪ್ಪತ್ತಾರು ಪುಸ್ತಕ ಅನುವಾದಗಳಾಗಿದೆ. ಜೊತೆಗೆ ಇಪ್ಪತ್ತೆರಡು ಪುಸ್ತಕಗಳ, ಇಪ್ಪತ್ತಾರು ಪುಸ್ತಕದಲ್ಲಿ ಇಪ್ಪತ್ತೆರಡು ಪುಸ್ತಕಗಳ ಅನುವಾದ ಮಾಡಿದ್ದು ಅವರ ಮೊದಲನೆಯ ಅನುವಾದ.
ಓಕೆ, ಅವರ ಮೊದಲನೆಯ ಅನುವಾದ ಮಾಡಿದವ್ರು ಯಾರು ಅವರು ಎಕ್ಸ್ಪೀರಿಯನ್ಸ್ಡ್ ಅಲ್ಲ, ಯಾಕೆಂದರೆ ನಿಮ್ಮ ಚಂದಕ್ಕೆ ಯಾವಾಗಲೂ ಹೊಸಬರೇ ಮುಖ್ಯ ಆಗಿರ್ತಾರೆ ಅಂತ. ಸೊ ಆಮೇಲಕ್ಕೆ ನನಗೆಷ್ಟು ಉತ್ಸಾಹ ಅಂದರೆ ಬಹುಶಃ ಎಲ್ಲ ಅನುವಾದದ ಪುಸ್ತಕಗಳನ್ನು ನಾವು ಕೂತು ತಿದ್ದುತ್ತೀನಿ ನಾನು. ಸೊ ವಾಕ್ಯ ವಾಕ್ಯವನ್ನು ತಿದ್ದುತ್ತೀನಿ, ಅನುವಾದ ಮಾಡಿದ್ದನ್ನು ತಿತ್ತೀನಿ. ನಂಗೆ ಅದು ಬಹಳ ಖುಷಿ ಆಗುತ್ತೆ. ಯಾಕೆಂದರೆ ಒಂದು ಸಂಸ್ಕೃತಿಯಿಂದ ಮತ್ತೊಂದು ಸಂಸ್ಕೃತಿ ಪರಿಚಯ ಮಾಡ್ಕೊಳ್ಳೋಕ್ಕಿರುವಂಥ ಒಂದು ಒಳ್ಳೆ ಸಾಧನ ಅಂದರೆ ನಮಗೆ ಈ ಅನುವಾದ ಕೆಲಸ ಅಂತ ಅನಿಸುತ್ತೆ. ಬಟ್ ಸಮಸ್ಯೆ ಏನಾಗ್ತಿತ್ತು ಅಂದರೆ ಪ್ರತೀ ಸಲನೂ ನಮ್ಮ ಸಂಸ್ಕೃತಿಗೆ ಹೊಂದದ ಇಂಗ್ಲೀಷ್ ಒಂದು ಸೇತುವೆಯನ್ನು ಬಳಸಿ ಮತ್ತೊಂದು ಸಂಸ್ಕೃತಿಯನ್ನು ತಲುಪೋದಕ್ಕೆ ಪ್ರಯತ್ನ ಪಡ್ತಿದ್ವಿ ಎಷ್ಟು ದಿನ ನಾವು. ಅದನ್ನು ಮುರಿಯೋಣ, ಸಾಧ್ಯವಾದಷ್ಟು ಮೂಲ ಭಾಷೆಯಿಂದಲೇ ತಗೊಂಬರೋಣ ಅಂತ ಈ ಸಲದ ಎರಡೂ ಪುಸ್ತಕಗಳು ಮೂಲ ಭಾಷೆಯಿಂದ ಬಂದಿದೆ. ಒಂದು ಜರ್ಮನಿಯಿಂದ ಬಂದಿದೆ ನೇರವಾಗಿ, Harsha Raghuram ಸಿಕ್ಕಿದ್ದು ನನ್ನ ಅದೃಷ್ಟ. ಇನ್ನೊಂದು ಕಾರ್ತೀಕ್ ಇಲ್ಲೇ ಬೆಂಗಳೂರಿನಲ್ಲಿಂದ ಅವನು ಹಿಂದಿ ಎಷ್ಟು ಚೆನ್ನಾಗಿ ಬರುತ್ತೆ ಅವನಿಗೆ, ಹಿಂದಿಯಿಂದ ನೇರವಾಗಿ ಮಾಡಿದ್ದಾನೆ. ನಾವು ಇಂಗ್ಲೀಷನ್ನು ಬಳಸಿಲ್ಲ ಎರಡು ಪುಸ್ತಕಗಳಿಗೆ. ಆ ಕಾರಣವಾಗಿ ನನಗೆ ಅದು ಒಂದು ಹೆಮ್ಮೆ. ಆಮೇಲೆ ಮತ್ತೊಂದು ಏನಂದರೆ, ಯಾವತ್ತೂ ಓದುಗ ಸ್ನೇಹಿ ಪುಸ್ತಕಗಳನ್ನು ಮಾಡ್ಕೊಂಡು ಬಂದ್ವಿ ನಾವು. ಅಂದರೆ ಅನುವಾದವನ್ನು ಓದುಗ ಸ್ನೇಹಿ ಮಾಡಿದ್ದೀವಿ ನಾವು. ಯಾವಾಗ ಅಂದರೆ ಓದದ ಕನ್ನಡ ಓದುಗನಿಗೆ ಅದು ತೊಂದರೆ ಆಗಬಾರ್ದು ಅಂತ ಎರಡೆರಡು ಸ್ಕೂಲ್ ಆಫ್ ಥಾಟ್ಸ್ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಇಲ್ಲ ಮೂಲಕ್ಕೆ ನಿಷ್ಠೆಯಾಗಿ ಮಾಡಬೇಕು ಅಂತ ನಾವು ಸ್ವಲ್ಪ ಓದುಗ ಪರ, ಯಾವಾಗಲೂ Chanda Pustaka ಓದುಗರ ಪರ, ಸೊ ಆ ದ ಧರ್ಮವನ್ನೇ ಅನುಸರಿಸಿದ್ದೀವಿ ಅಂತ. ಇನ್ನೊಂದೇನೆಂದರೆ ಸಾಮಾನ್ಯವಾಗಿ ಅನುವಾದ ಆಗಬೇಕಲ್ಲಕ್ಕೆ ಜನಪ್ರಿಯ ಪುಸ್ತಕಗಳನ್ನ ಎತ್ಕೊಂಡ್ಬಿಡ್ತಾರೆ. ಯಾವುದೋ ಜ್ಞಾ ದೊಡ್ಡ ಪ್ರಶಸ್ತಿಯನ್ನು ತಗೊಂಡಂಥ ವ್ಯಕ್ತಿಯನ್ನು ಅಥವಾ ಬೇರೆ ಯಾವುದೋ ಒಬ್ಬ ನೋಬೆಲ್ ಪ್ರೈಸ್ ತಗೊಂಡವನು, ಈ ಥರ ಪುಸ್ತಕಗಳನ್ನು ಮಾಡೋದೇ ಕಾಣಿಸುತ್ತೆ ಕನ್ನಡದಲ್ಲಿ ಅನುವಾದ ಅಂದರೆ. ನಾವು ಅದು ಬೇಡ ಅಂಥೇಳಿ ಸಮಕಾಲೀನ ಲೇಖಕರ ಪುಸ್ತಕಗಳನ್ನ ತೊಗೊಂಡಿದ್ದೀವಿ. ಈ ಜರ್ಮನ್ ಪುಸ್ತಕ ಹೋದ ವರ್ಷ ಅಷ್ಟೇ ಬಿಡುಗ ಬಿಡುಗಡೆ ಆಗಿದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆ ಆಗಿದೆ. ಆಗಲೇ ನಾವು ಇಪ್ಪತ್ನಾಲ್ಕರಲ್ಲಿ ನಾವು ತಂದುಬಿಡ್ತಾ ಇದ್ದೀವಿ. ಅಶುತೋಷು ಅಷ್ಟೇ, ನಮ್ಮ ಸಮಕಾಲೀನ ಲೇಖಕ, ಅವನ ಪುಸ್ತಕವನ್ನು ಕೂಡ ನಾವು ತಂದಿದ್ದೀವಿ. ಅದರ ಸಮಕಾಲೀನ ಪುಸ್ತಕಗಳಿಗೆ ಹೆಚ್ಚು ಮಹತ್ವ ಕೊಡ್ತಾ ಇದ್ದೀವಿ. ನಿಮಗೆ ಏನನ್ಸುತ್ತೆ ಅಂದರೆ, ಮುಂಚೆ ಎಲ್ಲ ನಮಗೆ ಇದನ್ನ ಯಾರು ಓದ್ತಾರೆ ಅನಿಸ್ತಾ ಇತ್ತು. ಆ್ಯಕ್ಚುಲಿ ನಾವು ಹಿಂಗೆ ತರ್ತಾ ಇದ್ದೀವಿ ಅಂದರೆ, ಬಟ್ ಜನರು ನಿಧಾನಕ್ಕಾದ್ರೂ ಗುಣಮಟ್ಟವನ್ನು ಗುರುತಿಸುತ್ತೆ ಅನ್ಸ್ ಗುರುತಿಸ್ತಾರೆ. ಇವಾಗ ಹೆಂಗಿದೆ ಅಂದರೆ ಇಡೀ Chanda Pustaka ಎಲ್ಲ ಅನುವಾದಗಳ ಸೆಟ್ಟನ್ನು ಇಟ್ಕೊಂಡಿರ್ತಾರೆ ಮನೆಯೊಳಗೆ. ಸೊ ನಮ್ಮನೇಲಿ ಎಲ್ಲ ಇದೆ Chanda Pustaka ಅನುವಾದಗಳೆಲ್ಲ ಕೊಂಡ್ಕೊಂಡಿದ್ದೀವಿ ನಾವು ಅಂತೆಲ್ಲ ನನಗೆ ಮೆಸೇಜಸ್ ಕಳಿಸ್ತಾರೆ. ಸೊ ಅದು ಒಂದು ಸಂತೋಷದ ಸಂಗತಿ ನಮಗೆ ಸಿಕ್ಕಿದೆ ಅದು ಅಂತ. ಮುಂದಿನ ಇನ್ನೆರಡು ತಿಂಗಳಲ್ಲಿ ಕೂಡ ಅನುವಾದಗಳು, ಎರಡು ಹೊಸ ಅನುವಾದಗಳು ಬರ್ತಿವೆ. ಅದು ಮೂಲದಿಂದ ಬರ್ತಾ ಇದೆ. ಒಂದು ಜೈಮೋಹನ್, ತಮಿಳ್ ಲೇಖಕ ಜೈಮೋಹನ್ ಅವರ ಒಂದು ಕಾದಂಬರಿಯನ್ನು ನಮ್ಮ ಕನ್ನಡದ ಲೇಖಕಿ ಶಾಂತಿ ಕೆ ಅಪ್ಪಣ್ಣ ಅನುವಾದ ಮಾಡಿದ್ದಾರೆ. ಸೊ ಆ ಕಾದಂಬರಿ ಸಿಗುತ್ತೆ ನಿಮಗೆ. ಜೊತೆಯಲ್ಲಿ ಒಂದು ಹಿಂದಿಯ ಒಂದು ಕಾಲೇ ಅಧ್ಯಾಯ ಅಂತ ಹಿಂದಿಯ ಒಂದು ಕಾದಂಬರಿ ಅದು, ಅದನ್ನು ಮನೋಜ್ ರೂಪ್ಡಾನ್ ಅವರು ಬರೆದಿರುವಂಥದ್ದು. ಆ ಒಂದು ಇದನ್ನು ಚಂದ್ರಮಾನ್ ಅವರು ಅನುವಾದ ಮಾಡಿದ್ದಾರೆ ನೇರವಾಗಿ ಹಿಂದಿಯಿಂದ. ಸೊ ಅದಕ್ಕೆ ನಾ ಈ ಎರಡು ಮೂರು ತಿಂಗಳಲ್ಲಿ ಸಿಗುತ್ತೆ ಅನ್ಸುತ್ತೆ ಆ ಪುಸ್ತಕ ನಿಮಗೆ. ಸೊ ಇನ್ನು ಜೊತೆಗೆ ಏನಂದರೆ, ಸಾಕಷ್ಟು ಜನ Chanda Pustaka ಕೆಲಸ ಜಾಸ್ತಿ ಆಗ್ತಾ ಇಲ್ಲ, ನೀವು ಇತ್ತೀಚೆಗೆ ಇನ್ವಾಲ್ವ್ ಆಗ್ತಾ ಇಲ್ಲ ಅಂತೆಲ್ಲ ತುಂಬ ಹೇಳ್ತಾ ಇದ್ರು. ಯಾಕೆಂದರೆ ನಾನು ಕಾದಂಬರಿ ಬರೀತಾ ಇದ್ದೆ. ಆ ಕಾದಂಬರಿಯ ಕಾರಣದಿಂದಾಗಿ ನಂಗೆ ಹೆಚ್ಚು ಚಟುವಟಿಕೆಯಲ್ಲಿ ಭಾಗವಹಿಸೋಕೆ ಆಗ್ತಾ ಇರಲಿಲ್ಲ, ಮಾಡೋಕ್ಕೂ ಆಗ್ತಿಲ್ಲ. ಇವಾಗ ನನ್ನ ಕಾದಂಬರಿ ಮುಗಿದಿದೆ, ಆದ್ದರಿಂದ ಇನ್ನು ಮುಂದೆ ಸಾಕಷ್ಟು Chanda Pustaka ಕೆಲಸಗಳನ್ನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಆಶ್ವಾಸನೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಇನ್ನು ಮುಂದಿನ ಕೆಲಸಕ್ಕೆ ಹೋಗೋಣ ಅಂತ.